Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಸ್, ಇವತ್ತು ನಮ್ಮ ಮನೇಲಿ ಯಾರೂ ಇಲ್ಲ. ನಮ್ಮ ಮಾವನು ಬೆಳಗ್ಗೆನೆ ಎದ್ದು ಪಟ್ಟಣಕ್ಕೆ ಹೊರಟೋಗಿದ್ದಾರೆ. ಯಾರ್ದೋ ಫಂಕ್ಷನ್ ಇದೆ ಅಂತಲೂ ಏನಕ್ಕೋ ಹೋಗಿದ್ದಾರೆ. ಆ್ಯಂಡ್ ಪ್ರಮೋದ್ ಅವರು ಬೆಳಗ್ಗೆನ ಆಫೀಸ್ಗೆ ಹೋದರು, ಅಪ್ಪನೂ ಸ್ಕೂಲ್ಗೆ ಹೋದ. ಒಬ್ಬಳೇ ಇವತ್ತು ಫ್ರೆಶ್ ಅಪ್ ಆಗಿ ಕೂತಿದ್ದೀನಿ. ನನ್ನ ಫ್ರೆಂಡ್ ಜೊತೆ ಮಾತಾಡ್ತಾ ಇದ್ದೆ, ಬಿಂದು ಅವ್ರ ಜೊತೆ. ಸೊ ಆ್ಯಂಡ್ ಇವಾಗ ಕಾಲ್ ಕಟ್ ಮಾಡಿದ್ರು, ಅದಕ್ಕೆ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಆ್ಯಂಡ್ ಅಪ್ಪು ಬರಬೇಕು. ಆ್ಯಂಡ್ ನನಗೆ ಇವತ್ತು ಶೂಟ್ ಇದೆ. ಪ್ರಮೋದ್ ಅವ್ರಿಗೆ ಬೇಗ ಬನ್ನಿ ಅಂತ ಹೇಳಿದ್ದೀನಿ. 4 ಗಂಟೆಗೆ ಶೂಟ್ ಇರೋದು. ಅವರು ಬರ್ತೀನಿ ಅಷ್ಟರಲ್ಲಿ ನೀನು ರೆಡಿ ಆಗಿರು, ನಾನು ಹೊರಟೋಗಿ ಕಾಲ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ನಾನು ಕಾಲ್ ಮಾಡಿದೆ, ಬೇಗ ಬನ್ನಿ ಬೇಗ ಬನ್ನಿ ಅಂದ್ಕೊಂಡು. ಸರಿ ಆಯಿತು ಅಂದರು. ಅವರು ಏನೋ ವರ್ಕ್ ಇದೆ ಅಂದ್ಬಿಟ್ಟು ಆಫೀಸ್ ಹತ್ರ ಹೋಗಿದ್ದಾರೆ. ಒಬ್ಬಳೇ ಬೇಜಾರು ಇವತ್ತು. ಅವ್ರು ಕಾಲ್ ಮಾಡಿಲ್ಲ ಅಂದರೆ ಇವತ್ತು ನನಗೆ ಸಿಕ್ಕಾಪಟ್ಟೆ ಬೇಜಾರಾಗ್ಬಿಡ್ತಾಯಿತ್ತು, ಅಂದರೆ ಒಂಟಿ ಥರ ಅನ್ನಿಸ್ತಾ ಇತ್ತು. ಆ್ಯಂಡ್ ಪ್ರಮೋಷನ್ ಅವ್ರು ಕಾಲ್ ಮಾಡ್ತಾನೆ ಇದ್ದಾರೆ, ಎಷ್ಟು ಗಂಟೆಗೆ ಬರ್ತೀರಾ ಅಂತ. ಸೊ ನೋಡೋಣ. ಆ್ಯಂಡ್ ಇನ್ನೊಂದು ಏನಂದರೆ, ಮೊನ್ನೆ ವ್ಲಾಗ್ ನೋಡಿ ನಿನ್ನೆ ನನಗೆ ಬಿಸ್ನೆಸ್ ಅಕೌಂಟ್ಗೆ ಒಬ್ಬರು ಮೆಸೇಜ್ ಮಾಡಿದರು. ನಾನು ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ನರ್ಸ್ ನಾನು. ನಿಮಗೆ ಗಂಡು ಮಗು ಹೋಗುತ್ತೋ ಹೆಣ್ಮಗು ಹೋಗುತ್ತೋ ಹೇಳ್ತೀನಿ ನಾನು, ರಿಪೋರ್ಟ್ನ ಕಳಿಸಿ ಸ್ಕ್ಯಾನಿಂಗ್ದು ಅಂತ ಹೇಳಿ. ನರ್ಸ್ ಅವರು, ಓಕೆನಾ, ಡಾಕ್ಟರ್ ಅಲ್ಲ, ನರ್ಸ್, ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ನರ್ಸ್ ಅಂತ ಕಳಿಸ್ದೆ ನಾನು. I don't know why ಅಂತ ಏನು ಕೇಳಿದ್ರು, ಅಥವಾ ನಂದು ಡೇಟ್ ಆಫ್ ಬರ್ತ್ ನೋಡೋಕ್ಕೋ ಆರ್ ಡ್ಯೂ ಡೇಟ್ ನೋಡೋಕ್ಕೋ, I don't know. Business ಅಕೌಂಟಿಗೆ ಮೆಸೇಜ್ ಮಾಡಿದ್ರು. ನಾನು ಡ್ಯೂ ಡೇಟು ಅದೆಲ್ಲ ನಾನು ಎರರ್ ಮಾಡಿ ಕಳಿಸಿದ್ದೆ, ನಂದು ಡೇಟ್ ಆಫ್ ಬರ್ತೆಲ್ಲ. ಅವ್ರು ಹೇಳಿದ್ರು ನಿಮಗೆ ಗರ್ಲ್ ಬೇಬಿ ಆಗುತ್ತೆ, ಟೆನ್ಷನ್ ತೊಗೋಬೇಡಿ ಅಂತ. ವೈ, ಏನಕ್ಕೆ ಟೆನ್ಷನ್ ಅಂತ ನನಗಂತೂ ಗೊತ್ತಿಲ್ಲ. ಗರ್ಲ್ ಬೇಬಿ ಆಗುತ್ತೆ, ಗರ್ಲ್ ಬೇಬಿ ಬೇಕು ಅಂತಲೇ ನಮಗೆ ಗರ್ಲ್ ಆಗಲಿ ಅಂತಲೇ ನಾವು ಕೇಳ್ಕೊತಾ ಇದ್ದೀವಿ. ಆ್ಯಂಡ್ ಬ್ಲೆಸ್ ಕೂಡ ಮಾಡ್ತಾ ಇದ್ದಾರೆ ತುಂಬ ಜನ, ನಿಮಗೆ ಗರ್ಲ್ ಬೇಬಿ ಆಗಲಿ ಗರ್ಲ್ ಬೇಬಿ ಆಗಲಿ ಅಂತ. ಸೊ ನಾನು ಅಂದೆ, ನನಗೇನು ಟೆನ್ಷನ್ನು, ಖುಷಿ ಆಗ್ತಾಯಿದೆ ಅಂದ್ಬಿಟ್ಟು ನಾಗ ಸಿಂಬಲ್ ಕಳಿಸ್ದೆ. ಆಮೇಲೆ ನಾನು ನನ್ನ ಫ್ರೆಂಡ್ಸ್ ಎಲ್ಲ ನರ್ಸ್ ಅಲ್ವಾ, ಆ್ಯಂಡ್ ಬಿಂದು ಅವರು ಕೂಡ ನರ್ಸು, ಅವರು ತುಂಬ ಎಕ್ಸ್ಪೀರಿಯನ್ಸ್ ನರ್ಸು ಬಿಂದು ಅವರು. ನಾನು ಹೇಳಿದೆ ಈ ಥರ ಅಂದರು ಬಿಂದು ಅವರು ಅಂದ್ಬಿಟ್ಟು ಅವ್ರ ವಾಯ್ಸ್ ರೆಕಾರ್ಡು ಅವ್ರ ಮೆಸೇಜ್ ಎಲ್ಲ ಕಳಿಸಿದ್ನ. ಹಾಯ್ ಭೂಮಿಯವರೇ, ಅದೆಲ್ಲ ನಂಬಲೇಬೇಡಿ, ಆ ಥರ ಏನೂ ಇರಲ್ಲ, ಗೊತ್ತಾಗಲ್ಲ, ಸುಮ್ಮನೆ ಎಲ್ಲೋ ನಿಮ್ಮ ಜೊತೆ ಮೆಸೇಜ್ ಮಾಡೋಕ್ಕೆ ಅಂದ್ಬಿಟ್ಟು ಅವರು ಆ ಥರ ಹೇಳಿದ್ದಾರೆ ಅಷ್ಟೇ. ಗರ್ಲ್ ಬೇಬಿ ಆಗುತ್ತೋ ಬಾಯ್ ಬೇಬಿ ಆಗುತ್ತೋ ಕೊನೆವರೆಗೂ ಅದು ಯಾರ ಕೈಲೂ ಹೇಳೋಕ್ಕಾಗಲ್ಲ ಅಂತ ಹೇಳಿದ್ರು. ಆ ಥರ ಇದ್ದಿದ್ರೆ ಅವ್ರಿಗೂ ಗೊತ್ತಾಗ್ತಿತ್ತಲ್ವ ಬಿಂದು ಅವ್ರಿಗೆ ಬಾಯ್ ಬೇಬಿ ಆಗುತ್ತೆ ಅಂತ, ಮುಂಚೆನೇ ನರ್ಸ್ಗೆ ಗೊತ್ತಾಗಬೇಕಿತ್ತು.
ಆಮೇಲೆ ಗರ್ಲ್ ಬೇಬಿ ಆದರೆ ನಂಗಂತೂ ತುಂಬ ಖುಷಿ. ಆ್ಯಂಡ್ ಇನ್ನೊಂದು ಅವ್ರು ಹೇಳಿದ್ರು, ನಿಮ್ಮ ಗರ್ಲ್ ಬೇಬಿ ಆಗುತ್ತೆ ಡೆಲಿವರಿ ಆದಮೇಲೆ ನನಗೆ ಹೇಳಿ ಅಂತ. ಬಾಯ್ ಬೇಬಿ ಆದರೆ ಮಾತ್ರ ನಾನು ನಿಜವಾಗ್ಲೂ ನಿಮಗೆ ಕಾಲ್ ಮಾಡಿ ಬೈದೇ ಬೈತೀನಿ ನಾನು. ಈ ಥರ ಯಾರಿಗೂ ರಿಪೋರ್ಟ್ ನೋಡಿ ಯಾರಿಗೂ ಹೇಳಬೇಡಿ ಅಂತ ಹೇಳಿ. ಗರ್ಲ್ ಬೇಬಿ ಆದ್ರಂತೂ ಖಂಡಿತ ನಿಮ್ಮ ಅಡ್ರೆಸ್ ತಗೊಂಡು ನಾನು ಸ್ವೀಟ್ನ ಕಳಿಸ್ತೀನಿ, ಓಕೆನಾ? ಅಷ್ಟೇ. ಇದರಿಂದ ಯಾರೂ ಹೇಳೋಕ್ಕಾಗಲ್ಲ ಅಷ್ಟು ಕನ್ಫರ್ಮ್ ಆಗಿ. Scanning ರಿಪೋರ್ಟ್ ಆಗಲಿ, ನಮ್ಮ ಟಮ್ಮಿ ನೋಡೇ ಆಗಲಿ, ಅಥವಾ ನಮ್ಮದು ಮೂಡ್ ಸ್ವಿಂಗ್ಸ್ ಆಗಲಿ, ಅಥವಾ ಸ್ವೀಟ್ ತಿನ್ನೋದು, ಖಾರ ತಿನ್ನೋದು, ಇದೆಲ್ಲ ನೋಡಿ ಖಂಡಿತ ಕಂಡುಹಿಡಿಯೋಕ್ಕಾಗಲ್ಲ. ಅದು Scanning ಮಾಡೋರಿಗೆ ಮಾತ್ರ ಗೊತ್ತಿರುತ್ತೆ ಯಾವ ಬೇಬಿ ಆಗುತ್ತೆ ಅಂತ ಅಷ್ಟೇ. ರಿಪೋರ್ಟ್ ನೋಡಿ ಎಲ್ಲ ಹೇಳೋಕ್ಕಾಗಲ್ಲ, because ನಾನು ನರ್ಸಿಂಗ್ ಮಾಡಿದ್ದೀನಿ, ಬೇಕು ಅಂತಲೇ ನಾನು ನಿಮಗೆ ಕಳಿಸಿದ್ದು. ಆ್ಯಂಡ್ ಇನ್ನೊಂದು ಏನನ್ನ ನೋಡಿ ನೀವು ಹೇಳಿದ್ರಿ ಅಂತಲೂ ನಾನು ಕೇಳಿದೆ, ಬಟ್ ಅದಕ್ಕೆ ಅವ್ರಿಗೆ ಆನ್ಸರ್ ಕೊಡೋಕ್ಕಾಗಲಿಲ್ಲ. ಎಸ್, ಪ್ರಮೋದ್ ಅವ್ರು ಬಂದಮೇಲೆ ಇದನ್ನು ಹೇಳಬೇಕು ಅಂತ ಅಂದ್ಕೊಂಡೆ, because ಅವರು ಎಲ್ಲರಿಗೂ ಅದು ಹೇಳೋದು ತಪ್ಪು. ಹೆಂಗೆ ಹೇಳ್ತಾರೆ ಅಂತ ಕೇಳಬೇಕು ಅನ್ನೋ ಕ್ಯೂರಿಯಾಸಿಟಿಲೇ ನಾನು ಹೇಳಿದ್ದು. ಬಟ್ ನನಗೇನು ಗಂಡು ಹೆಣ್ಣು ಬೇಜಾರಾಗಬೇಡಿ, ಟೆನ್ಷನ್ ತೊಗೋಬೇಡಿ ಅಂದಿದ್ದನ್ನು ನನಗೆ ಕೋಪ ಬಂತು. Because ನಂಗೆ ಮೊದಲನೇ ಪಾಪು ಗಂಡು ಮಗು ಇದೆ, ನನಗೆ ಯಾಕೆ ಟೆನ್ಷನ್ನು, ನನಗೆ ಯಾಕೆ ಇದು? ಗರ್ಲ್ ಬೇಬಿ ಬೇಕು ಅನ್ನೋರಿಗೆ ಆ ದೇವ್ರು ಕೊಡೋದೇ ಇಲ್ಲ, ಬಾಯ್ ಬೇಬಿ ಬೇಕು ಅನ್ನೋರಿಗೆ ಆ ದೇವ್ರು ಕೊಡಲ್ಲ. ಸೊ ಏನು ಮಾಡೋಕ್ಕಾಗಲ್ಲ, ನೋಡೋಣ ಮೇಲೆ ಹಣೆ ಬರದಲ್ಲಿ ನಮ್ಗೆ ಯಾವ ಮಗು ಬೇಕು ಅಂತ ಬರ್ದಿರುತ್ತೆ ಅದೇ ಆಗುತ್ತೆ ಅಷ್ಟೇ. ಆ ಬೇಬಿ ಈ ಬೇಬಿ ಪಾರ್ಶಿಯಾಲಿಟಿ ಏನು ಬೇಡ ಅನಿಸುತ್ತೆ. ಸೊ ಗೈಸ್, ಅಪ್ಪು ಮತ್ತು ಪ್ರಮೋದ್ ಅವ್ರು ಬಂದು ರೆಡಿಯಾಗಿ ಹೊರಡುವಾಗ ಸಿಗ್ತೀನಿ. ನಾನೊಂದಷ್ಟು ಕ್ಲಿಪ್ಪಿಂಗ್ ತೊಗೊಂಡಿದ್ದೆ ಪ್ರಮೋದ್ ಅವ್ರು ಹೋಗುವಾಗ. ನಾಯಿ ಮರಿ ಒಂದು ಆಟ ಆಡಿಸ್ತಾ ಇತ್ತು ನಮಗೆ, ಅದನ್ನು ವೀಡಿಯೋ ಮಾಡ್ಕೊಂಡಿದ್ದೀನಿ. ಸೊ ಆ ಕ್ಲಿಪ್ಪಿಂಗ್ ಆದಮೇಲೆ ಸಿಗ್ತೀನಿ. ಪ್ರಮೋದ್ ಅವರು ಆಫೀಸ್ಗೆ ಹೋಗ್ತಾಯಿದ್ರು, ಹಂಗೆ ಒಂದು ನಾಯಿ ಮರಿ ಬಂದಿತ್ತು. ಅದು ನಮ್ಮ ಮನೆ ಬಿಟ್ಟು ಹೋಗ್ತಾನೇ ಇಲ್ಲ. ಪ್ರಮೋದ್ ಅವ್ರು ಬೇರೆ ಹೊರ್ಟೋದ್ರು, ನಮ್ಮ ಮಾವ ಬೇರೆ ಇಲ್ಲ, ನನಗೆ ಬೇರೆ ಅದು ಉಯ್ ಉಯ್ ಅಂದ್ಕೊಂಡು ಕಾಲ ಹತ್ರನೇ ಬರ್ತಾ ಇದೆ. ಬಿಸ್ಕೆಟ್ ಹಾಕಿದ್ರು ತಿಂತಾ ಇರಲಿಲ್ಲ, ಏನು ಆ ನೀರಿಟ್ಟರು ತಿಂತಾ ಇರಲಿಲ್ಲ, ಏನು ಮಾಡಿದ್ರು ತಿಂತಾ ಇರಲಿಲ್ಲ. ಅವ್ರು ಹಂಗೂ ಈಚೆ ಕಳಿಸ್ಬಿಟ್ಟು ಬಾಗ್ಲು ಹಾಕು ಅಂದರು, ಅದು ಈಚೆ ಹೋಗೋಕ್ಕೆ ರೆಡಿ ಇರಲಿಲ್ಲ. ನಾನು ಹಂಗೂ ಡೋರ್ ಕ್ಲೋಸ್ ಮಾಡಿಕೊಂಡೆ, ಅದು ಡೋರ್ ಹತ್ರನೇ ಬಂದು ಒಯ್ ಒಯ್ ಅಂತ ನನಗೆ ರೇಗ್ತಾಯಿತ್ತು. ಒಂಥರ ನಂಗೆ ಭಯನೇ ಶುರು ಆಯಿತು. ಆಮೇಲೆ ಛತ್ರಿ ತೊಗೊಂಡು ಓಡಿಸ್ದೆ, ಅವಾಗ ಹೋಯ್ತು. ಅದು ಈಚೆನೇ ಬರ್ತಾಯಿಲ್ಲ, ಇಲ್ಲಿ ಕೂತಿದೆ. ಆಮೇಲೆ ಪ್ರಮೋದ್ ಹೋದ ತಕ್ಷಣ ಅದು ಗೊತ್ತಾಗ್ಬಿಟ್ಟಿದೆ ನಾನು ಒಳಗಡೆ ಹೋಗ್ತೀನಿ ಅಂತ. ಒಳಗಡೆ ಹೋಗಿ ನನ್ನ ಸ್ಕೂಟರ್ ಹತ್ರ ಆರಾಮಾಗಿ ಮಲಗಿತ್ತು. ಇದ್ಯಾವುದೋ ಹೊಸ ನಾಯಿ, ಮೊದಲು ಹಾಕಿದ್ದಲ್ಲ ಅದು 7 ನಾಯಿಗಳೂ ಎಲ್ಲೆಲ್ಲೋ ಹೊರ್ಟೋಗ್ಬಿಟ್ಟಿದೆ. ಇವಾಗ ಅಪ್ಪು ತುಂಬ ಬೇಜಾರು ಮಾಡ್ಕೋತಾನೆ, ನಾಯಿಗಳೇ ಇಲ್ಲ, ಎಲ್ಲ ಹೊರ್ಟೋಗಿದೆ ಅಮ್ಮ ಅಂದ್ಕೊಂಡು. ಸೊ ಇವಾಗ ಪ್ರಮೋದ್ ಅವರು ಹೊರಟ್ರು, ಇವಾಗ ಬೇಜಾರು.
ಎಸ್ ಗೈಸ್, ನಾನು ಇನ್ನೇನು ರೆಡಿ ಆಗೋಣ, ಪ್ರಮೋದ್ ಅವ್ರು ಕಾಲ್ ಮಾಡಿದ್ರಲ್ಲ ಅಂತ ಅಂದ್ಕೊಂಡೆ. ಅವರು 2:45 ಅಷ್ಟರಲ್ಲಿ ಬರ್ತಾರೆ. ಒಂದು 3:15 ಅಷ್ಟರಲ್ಲಿ ಹೊರಡೋಣ, 4 3:45 ಅಷ್ಟರಲ್ಲಿ ಅಲ್ಲಿಗೆ ಹೋಗ್ತೀವಿ, 3:15 ಹೊರಡೋಣ ಅಂದ್ಕೊಂಡ್ವಿ. ಅವ್ರು ಕಾಲ್ ಮಾಡಿ ಇನ್ನೂ ಸೆಟಪ್ ಮಾಡ್ತಾ ಇದ್ದಾರಂತೆ. ಅಂದರೆ ಅದು ಮಾಲ್ ಅಲ್ವಾ, ಸೊ ಅದನ್ನು ರೆಡಿ ಮಾಡ್ತಾ ಇದ್ದೀವಿ. ನಾಳೆ ಮಾರ್ನಿಂಗ್ 11 ಓ ಕ್ಲಾಕಿಗೆ ಬಂದ್ಬಿಡಿ ಸರ್ ಅಂತ ಅಂದರು. ನಾನು ಕಾಲ್ ರಿಸೀವ್ ಮಾಡಿರಲಿಲ್ಲ, ಯಾಕಂದರೆ ನಮ್ಮ ಪ್ರಮೋಷನ್ ಅವ್ರ ಹತ್ರ ನಾನು ಮಾತಾಡಲ್ಲ ಅಷ್ಟೊಂದು. ಪ್ರಮೋದ್ ಅವರಾದರೆ ಮಾತಾಡ್ತಾರೆ. ಅವ್ರು ಕಾಲ್ ಮಾಡಿದರು ಕಾನ್ಫರೆನ್ಸ್ ಹಾಕಿದಾಗ ನಾಳೆ 11 ಓ ಕ್ಲಾಕಿಗೆ ಬನ್ನಿ ಅಂತ ಹೇಳಿದ್ದಾರೆ. ಅದಕ್ಕೆ ನಾನು ಜ್ಯೂಸ್ ಮಾಡಿಕೊಂಡೆ, ಅಪ್ಪು ನಾನು ಕುಡಿಯೋಣ ಅಂದ್ಬಿಟ್ಟು ಆರೆಂಜ್ ಜ್ಯೂಸ್ನ ಮಾಡ್ಕೊಂಡಿದ್ದೀನಿ. ಸೂಪರ ಆರೆಂಜ್ ಜ್ಯೂಸ್ ಕುಡಿತಾ ಕೂತಿದ್ದೆ. ಪ್ರಮೋದ್ ಅವ್ರು ಕಾಲ್ ಮಾಡಿದ್ರು, ಹಂಗೆ ಮಾತಾಡ್ತಾ ಇದ್ದೆ. ಅಪ್ಪು ಡ್ರೆಸ್ ಚೇಂಜ್ ಮಾಡಿ, ಅಪ್ಪು ಊಟ ಮಾಡಿಸಿ, ಸ್ವಲ್ಪ ರೆಸ್ಟ್ ಮಾಡಿ ಕೂತಿರ್ತೀವಿ. ಆಮೇಲೆ ಪ್ರಮೋದ್ ಅವ್ರು ಇನ್ನೇನು 2:45 ಅಷ್ಟರಲ್ಲೆಲ್ಲ ಬರ್ತಾರೆ. ಮಾತಾಡೋ ಪಪ್ಪ ಜೊತೆ, ಅಲ್ಲಿ ಕಾಲ್ ಐತೆ. ಹೊಸ ಮಿಕ್ಸಿಲಿ ನಾನು ಜ್ಯೂಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ ಗೈಸ್, ಮಾಡೋಕ್ಕಾಗೇ ಇರಲಿಲ್ಲ. ಫೈನಲಿ ಮಾಡಿದ್ದೀನಿ, ತುಂಬ ಚೆನ್ನಾಗಿ ಬಂದಿದೆ. ಪಮ್ಮಿ, ನಾನು ಆರೆಂಜ್ ಜ್ಯೂಸು ಒಂದು ಬಿತ್ತನೂ ತೆಗ್ದಿಲ್ಲ, ಒಂದು ಸಿಪ್ಪೆನೂ ತೆಗ್ದಿಲ್ಲ. ಎಷ್ಟು ಚೆನ್ನಾಗಿ ಬಂದೈತೆ ಗೊತ್ತಾ?
ಜ್ಯೂಸರೆಲ್ಲ ಹಾಕಿದ್ರೆ ಹಂಗೇನೆ.
ಹೌದಾ?
ಅವ್ರು ಹಂಗೆ ಮಾಡೋದು ಅಂಗಡಿ ನಿಂಗೆ. ಇನ್ನೇನು ಅವ್ರೇನ್ ನಿನ್ನಷ್ಟು ನೀಟಾಗಿ ಇರಿಸಿ ಎಲ್ಲ ನೀಟಾಗಿ ಇದು ಮಾಡಿ ಮಾಡ್ತಾರ.
ಎಸ್ ಎಸ್, ಪ್ರಮೋದ್ ಬಂದ್ಮೇಲೆ ಸಿಗ್ತೀನಿ.
ಮೇಲ್ಗಡೆ ಸಿಪ್ಪೆ ಬಿಡಿಸ್ತಾರ, ಹಾಕ್ತಾ ಇರ್ತಾರೆ.
ಹ್ಞೂ.
ಚಿಕ್ಕ ನಾಯಿ ಬಂದಿದೆ ನೋಡು. ಬಾಯ್, ಇಲ್ಲಿ ಬಂದ ನೋಡು ನಮ್ಮ ನಾಯಿ ಚಿಕ್ಕದು, ನಮ್ದು ಇದು ಚಿಕ್ಕ ನಾಯಿ.
ಕರೆಕ್ಟಾಗಿ 2:45ಗೆ ಬಂದಿದ್ಯಾ? ಏ ಪಮ್ಮಿ, ಅದು ಒಳೊಳಗಡೆ ಬಂದು ನಂಗೆ ಕಚ್ಚಕ್ಕೆ ಬರ್ತಿತ್ತು ನೀನು ಹೋದ್ಮೇಲೆ.
ತಿನ್ನು ಅಲ್ಲಿ ಬಿಸ್ಕೆಟ್. ಗೇಟ್ ಹಾಕು ಅಂತಂದೆ ತಾನೆ.
ಗೇಟ್ ಹಾಕೋಕ್ಕೂ ಬಿಡ್ತಾ ಇಲ್ಲ, ಅಲ್ಲಿ ಕಬ್ಬಣ ಡೋರ್ ಹಾಕೋಕ್ಕೂ ಬಿಡ್ತಾ ಇಲ್ಲ. ಇಲ್ಲಿ ಹೊತ್ತು ಬಂದ್ಬಿಟ್ಟೈತೆ.
ಹೆಂಗೆ ನುಕ್ಕೊಂಡು?
ಇಲ್ಲಿ ಇದ್ರ ಕೆಳಗಡೆ ಮಲಗಿತ್ತು, ಆಮೇಲೆ ಇಲ್ಲಿಗೆ ಬಂತು. ಬಾಗಿಲು ತೆಗೆದ್ರೆ ಉಯ್ ಉಯ್ ಅಂತೈತೆ ನನಗೇನೆ.
ತಿನ್ನು ಬಿಸ್ಕೆಟಲ್ಲಿ.
ಬಿಸ್ಕೆಟ್ ಇನ್ನೂ ತಿನ್ನೋದು ಕಲ್ತಿಲ್ಲ.
ಎಲ್ಲ ಐತೆ ನೋಡಿ.
ಏ, ಅದು ತಿಂತಲ್ಲ, ಅಲ್ಲೇ ಹಾಕಿದ್ದೀವಿ.
ತಿಂತಾ ಇಲ್ಲ, ಇಲ್ಲಿ ಹಾಕ್ತೈತಿ ಇಲ್ಲಿ ನೋಡಿ ಇಲ್ಲಿ. ಬೆಳಗ್ಗೆ ಹಾಕ್ತು, ನಾನು ಅಮ್ಮ ತಿಂದಿಲ್ಲ.
ಇರೋ ಕಟ್ಕೊಂಡೈತೆ.
ಎಸ್ ಎಸ್, ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ. ನನಗೆ ನಿನ್ನೆ ಕಮೆಂಟ್ಸ್ ಬಂದಿದ್ದು, ನಿನ್ನೆ ಎಲ್ಲ ಮೊನ್ನೆ ವೀಡಿಯೋದಲ್ಲಿ, ಅಯ್ಯಪ್ಪ ಸ್ವಾಮಿ ಪ್ರಸಾದ ತಿನ್ನಿ, ಬಟ್ ಅದು ಹೀಟ್ ಇದೆ, ಸ್ವಲ್ಪ ನೋಡ್ಕೊಂಡು ತಿನ್ನಿ ಅಂತಂದಿರೋ. ಹೌದು, ಅದು ಆ್ಯಕ್ಚುಲಿ ಬೆಲ್ಲದಲ್ಲಿ ಮಾಡಿರೋದಲ್ವ, ಹೀಟು. ನಾನು ಮರ್ತೇ ಹೋಗ್ಬಿಟ್ಟು ಚೆನ್ನಾಗಿ ತಿಂತಾಯಿದ್ದೆ. ಆಮೇಲೆ ಹೇಳಿದ್ಮೇಲೆ ತಿನ್ನಲಿಲ್ಲ. ಅದಕ್ಕೆ ಸ್ವಲ್ಪ ಪ್ರಸಾದ ಮಾಡ್ಕೊಂಡಿದ್ದೀನಿ, ಹಂಗೆ ತಿನ್ನೋದು ಬೇಡ ಅಂದ್ಬಿಟ್ಟು ಆ್ಯಪಲ್ಲು, ಬನಾನ, ಅಂದರೆ ಪಚ್ಚಬಾಳೆಹಣ್ಣು ಹಾಕಿದ್ದೀನಿ. ಪಚ್ಚಬಾಳೆಹಣ್ಣು ಮತ್ತು ಸೇಬು ಹಾಕ್ಬಿಟ್ಟು ಸ್ವಲ್ಪ ಕಾಯಿ ತುರಿ ಹಾಕ್ಬಿಟ್ಟು ಪ್ರಸಾದನ ಮಾಡಿದ್ದೀನಿ. ಎಲ್ಲ ಸ್ವಲ್ಪ ಸ್ವಲ್ಪ ತಿನ್ನೋಣ ಇದರಲ್ಲೇ ಅಂದ್ಬಿಟ್ಟು ಹಿಂಗೆ ಮಾಡಿಕೊಂಡು ಇದ್ರ ಮುಖಾಂತರ ತಿನ್ನೋಣ ಅಂದ್ಬಿಟ್ಟು ಹಂಗೆ ಮಾಡಿಕೊಂಡೆ. Because banana apple cold ಇದೆಯಲ್ಲ, ಸೊ ಬ್ಯಾಲೆನ್ಸ್ ಆಗುತ್ತೆ ಅಂದ್ಬಿಟ್ಟು ಆ ಥರ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಇದೇ ರೀತಿ ಪ್ರಸಾದ ಮಾಡಿ ನಾವು ಹಂಚೋದು. ಯಾಕಂದರೆ ಡಬ್ಬಿ ಡಬ್ಬಿ ಕೊಡೋಕ್ಕಾಗಲ್ಲ ಅಲ್ವ, ನಾವು ತಂದಿರೋದೆ ಒಂದು 3-4 ಬಾಟಲ್ ತಂದಿರ್ತೀವಿ. ಅದರಲ್ಲಿ ಎಲ್ಲರಿಗೂ ಶೇರ್ ಮಾಡಬೇಕು ಅನ್ನೋ ನಾವು ಇದೇ ರೀತಿ ಎಲ್ಲ ಥರ ಫ್ರೂಟ್ಸ್ ಎಲ್ಲ ಹಾಕ್ಬಿಟ್ಟು ಆ ಪ್ರಸಾದ ಹಾಕ್ಬಿಟ್ಟು ಮಿಕ್ಸ್ ಮಾಡಿಬಿಟ್ಟು ಕೊಡ್ತೀವಿ. ಸ್ಪೂನ್ ಅಂತ ಪೋ
ಹೇಳ್ತೀನಿ.
ಇದೇ ಮಾಡೋಣ ಅಂದ್ಕೊಂಡು ಮಲ್ಕೊಳಕ್ಕೆ ಹೋದೆ, ಬಟ್ ಆಗಲಿಲ್ಲ ನನಗೆ. ಮೂಮೆಂಟ್ ಹೆವಿ ಇರೋದ್ರಿಂದ ಇವಾಗ ಜಾಸ್ತಿ ನಿದ್ದೆ ಮಾಡೋಕ್ಕಾಗ್ತಾಯಿಲ್ಲ. ಪ್ರಮೋದ್ ಅವರು ಆಸ್ಪತ್ರೆಗೆ ಹೋಗೋಣ ನಡಿ, ನಿಂಗೆ ಆಗ್ತಿಲ್ಲಲ್ಲ ನಡಿ ಅಂದ್ಕೊಂಡು ರೇಗಿಸ್ತಾಯಿದ್ರು. ತೋರಿಸ್ಬಿಡು ಅಂತ.
ಒಂದೇ ಸಾಕು ಮಮ್ಮಿ.
ಪ್ರಸಾದ ತಿಂತೀನಿ ಇವಾಗ. ನನಗೆ ಅದು ಖಾಲಿ ಆಗೋವರೆಗೂ ನನಗೆ ಸಮಾಧಾನ ಇಲ್ಲ ಗೈಸ್. ಅದಕ್ಕೇ ಆಮೇಲೆ ನನಗೆ ಬೇರೆ ಇವಾಗ ದಿನ ಹತ್ರ ಬತ್ತಾ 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 ಅಪ್ಪು 8 ಮಂತ್ಸ್ಗೆ ಅವನು ಹುಟ್ಟಿರೋದಲ್ಲ, ಇನ್ನು ಸ್ವಲ್ಪ ಭಯ, ಅಂದರೆ ಸ್ವಲ್ಪ ಕಟ್ಟಲೇ ಇದ್ದೀನಿ.
ಅಪ್ಪು ಟೇಸ್ಟ್ ಮಾಡು. ಪ್ರಸಾದ
ಹೊರಗಡೆ ಹೋಗ್ತಾ ಇಲ್ಲ ಇವಾಗ. ಅಬ್ಸರ್ವ್ ಮಾಡಿರ್ಬೋದು ನೀವು, ನಾನು ಹೊರಗಡೆ ಜಾಸ್ತಿ ಹೋಗ್ತಾ ಇಲ್ಲ. ಶೂಟ್ ಇದ್ದರೆ ಹೋಗ್ತೀನಿ, ಕೆಲಸ ಇದ್ದರೆ ಹೋಗ್ತೀನಿ. ಇವಾಗ ಡೈಲಿ ಹೋಗ್ತಿದ್ವಲ್ಲ ನೈಟ್ ಔಟ್ಸೈಡ್ ಹತ್ರ ಹೋಗ್ತಾ ಇಲ್ಲ, because ನನಗೂ ಆಗಲ್ಲ ಅಂದ್ಬಿಟ್ಟು ಇವಾಗ ಸ್ವಲ್ಪ ಆದಷ್ಟು ಕಂಟ್ರೋಲ್ ಮಾಡ್ತಾಯಿದ್ದೀನಿ. ನನಗೆ ಗೊತ್ತಾಗ್ತಾ ಇದೆ, ಇಲ್ಲ ನಾನು ಹೋಗಬಾರ್ದು, ರೆಸ್ಟಲ್ಲಿರಬೇಕು, ಇನ್ಮೇಲೆ ರೆಸ್ಟಲ್ಲಿರಬೇಕು ಅಂತ ನನಗೆ ಅನ್ನಿಸ್ತಾ ಇದೆ. ಸೊ ಅದಕ್ಕೋಸ್ಕರ ಇದ್ದೀನಿ. ಆ್ಯಂಡ್ ಹಾಸ್ಪಿಟಲ್ಗೂ ಕಾಲ್ ಮಾಡಿ ಅಪಾಯಿಂಟ್ಮೆಂಟ್ನು ತೊಗೊಂಡಿದ್ದೀವಿ. Scanning ಇದೆಯಲ್ಲ, ಅದಕ್ಕೋಸ್ಕರ ಯಾವಾಗ ಏನು Scanning ಎಲ್ಲ ವೀಡಿಯೋ ಅಪ್ಡೇಟ್ ಬರ್ತಾ ಇರುತ್ತೆ ನಿಮಗೆ. ಎಸ್, ಇವಾಗ ತಿಂತೀನಿ ಪ್ರಸಾದ. ಕೇಸ್ ನೋಡಿ ನೋಡಿ ಸುಮ್ಮನೆ ಯಾಕೋ ಮಮ್ಮಿ?
ಅಪ್ಪು
ಅಪ್ಪ ಮಗ ಯಾವಾಗಲೂ ಬಿಳಿ ಬನ್ನಿನಲ್ಲೇ ಇರ್ತಾರಲ್ವ ಗೈಸ್. ನಂಗೆ ನೋಡಿ ನೋಡಿ ಬೇಜಾರಾಗ್ಬಿಟ್ಟೈತೆ ಗೈಸ್. ಇವತ್ತು ನೋವು ಕೈಗೆ ಹೊಡೆದ್ಬಿಟ್ಟು ಅಳ್ತಾ ಕೂತಿದ್ದೆ, ತಲೆನೋವು ಬಂದಿದೆ. ಇವತ್ತು ಟೂ ಬಿಟ್ಟಿದ್ದೀನಿ, ಅವನ ಜೊತೆ ನಾನು ಮಾತಾಡ್ತಾ ಇಲ್ಲ, ಮಲ್ಕೊಂಬಿಟ್ಟಿದ್ದೆ. ಆಮೇಲೆ ಬಿಗ್ ಬಾಸ್ ಬರೋ ಟೈಮ್ಗೆ ಎದ್ದು ರೀ ಯಾರು ಉಯ್ಯಿ ಅಂತವ್ರಲ್ಲ.
ಗೊತ್ತಿಲ್ಲಪ್ಪ ನನಗೆ.
ನಿಮ್ಗೆ ಖುಷಿ ಅಲ್ವಾ? ಒಳ್ಳೆ ಎಂಟರ್ಟೈನ್ಮೆಂಟ್ ಆಗುತ್ತಾರೆ ಗೈಸ್. ಜಗಳ ಆಡ್ತಿದ್ರೆ ಅವ್ನು ಹೊಡೆದು ಫುಲ್ ನೋಡಿ ಇಲ್ಲಿ ಇಲ್ಲಿ ಇಲ್ಲಿ. ನೆನ್ನೆ ನೋಡಿದ್ರೆ ಕಾಲು ಉದಿಸ್ದ, ಇವತ್ತು ಕೈ ಊದಿಸ್ದ. ಏನೋ ಒಂದು ಗತಿ ಮಾಡ್ತಾನೆ ಒಟ್ಟಿನಲ್ಲಿ ಡೆಲಿವರಿ ಅಷ್ಟರಲ್ಲಿ ಅಂತ ಫಿಕ್ಸ್ ಆಗೋಗಿದ್ದೀನಿ. ವೀಡಿಯೋ ಮಾಡ್ತಾಯಿದ್ದೀನಿ.
ಮಾಡು, ಕಣ್ಣಿಗೆ ಹಚ್ತೀನಿ.
ಅಲ್ಲ, ಅವ್ನಿಗೆ ಹೇಳ್ತಾರೆ.
ಅಪ್ಪು.
ಆ್ಯಂಡ್ ವಿಡಿಯೋ ಎಂಡ್ ಮಾಡೋದನ್ನೇ ಮರ್ತೋಗಿದ್ದೆ. ಪೇಯ್ನ್ಗೆ ಹೇಳ್ತಾ ಇದ್ನಲ್ಲ, ಹಂಗೆ ಮಲ್ಕೊಬಿಟ್ಟಿದ್ದೆ. ಸೊ ಎಸ್, ಈ ವಿಡಿಯೋನಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿರೋ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.